ನಿಮ್ಗೆ ನಾವಿನ್ನೇನು 5 ವರ್ಷದಿಂದ ಮಾಡ್ತಾನೆ ಇದೀವಿ, ಈಗ ಒಂದು ಬೋರ್ಡಾರ ಹಾಕೊಂಡ್ ಕೊಡಿ, ಇನ್ನೊಂದೂವರೆ ಕಿಲೋಮೀಟರ್ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಬೋರ್ಡ್ ಹಾಕೊಂಡ್ ಕೊಡಿ. ನಾವು ನೋಡ್ಕೊಂಡು ನೋಡ್ಕೊ ಹೋಯ್ತಾ ಸಾಯಂಕಾಲ ಇದನ್ನೇ ಹೇಳ್ಕೊಂಡೆ ಸತ್ತೋಗ್ಬಿಡುವ ಅಂತಾನೆ. ಈಗ ನೀವು ಒಂದು ಹಾಸ್ಪಿಟಲ್ ಮೇಲ್ಗಡೆ ಕಳಿಸಿ ಕೊಂಡು ಹಾಸ್ಪಿಟಲ್ ತಗೊಂಬತ್ತೀರಿ. ಅಲ್ಲಿ ಆಗಲ್ತು ಅಂದ್ರೆ ಅವ್ರು ಏನ್ ಮಾಡೋರು? ಹಾಸ್ಪಿಟಲ್ ಅವರು ಡಾಕ್ಟ್ರು ಮೇಲ್ಗಡೆ ಕಳಿಸ್ತಾರೆ. ಇಲ್ಲ ಇಲ್ಲ ಆಗಲ್ ತಗೋಪ್ಪ, ಮಂಡ್ಯಕ್ಕೆ ಹೋಗು, ಇಲ್ಲ ಬೆಂಗಳೂರು ಹೋಗು, ಅಲ್ಲೋಗು ಇಲ್ಲೋಗು ಅಂತ ತೋರಿಸ್ತಾರೆ. ನಿಮ್ಗೆ ನಾವಿನ್ನೇನು 5 ವರ್ಷದಿಂದ ಮಾಡ್ತಾನೆ ಇದೀವಿ, ಈಗ ಒಂದು ಬೋರ್ಡಾರ ಹಾಕೊಂಡ್ ಕೊಡಿ, ಇನ್ನೊಂದೂವರೆ ಕಿಲೋಮೀಟರ್ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಬೋರ್ಡ್ ಹಾಕೊಂಡ್ ಕೊಡಿ. ನಾವು ನೋಡ್ಕೊಂಡು ನೋಡ್ಕೊ ಹೋಯ್ತಾ ಸಾಯಂಕಾಲ ಇದನ್ನೇ ಹೇಳ್ಕೊಂಡೆ ಸತ್ತೋಗ್ಬಿಡುವ ಅಂತಾನೆ. ಈಗ ನೀವು ಒಂದು ಹಾಸ್ಪಿಟಲ್ ಮೇಲ್ಗಡೆ ಕಳಿಸಿ, ಈಗ ಸ್ಟ್ರೈಕ್ ಮಾಡ್ತಾವ್ರೆ ಅಂತ ನೀವು ಮೇಲ್ಗಡೆ ಕಳಿಸಿ. ನೀವು ಸುಮ್ಮನೆ ಬಂದು ಅವ್ರು ಏನು ಮಾಡ್ಕೊ ಹೋಯ್ತಾವ್ರೆ, ನಮ್ಮ ನಾವು ಸಂಬಳ ತಗೊಂಡು ಮನೇಲಿ ಇರುವಂತ ನೀವು ಮಾಡ್ತಾ ಇದ್ದೀರಿ.
ನೀವು ಆನೆಗಳಿಗೆ
ಎಷ್ಟ್ ದಿನ ಅಂತ ಇದೇ ಸುಳ್ಳು ಹೇಳ್ಕೊಂಡು ಕಾಲ ಕಳೀತಾ ಇದ್ದೀರಿ?
ಸರ್, ಮೇವು ಆನೆಗಳು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.